ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನೋಡಿ, ಮಾವಿನ ಹಣ್ಣಿನ ಓಟೆಯಿಂದ ಮಾಡಿರುವಂಥ ಒಂದು ರೀತಿ ಔಷಧಿಗೆ ಸಮಾನವಾದ ನಮಗೆ ಪೋಷಕಾಂಶ ಕೊಡುವಂಥ ಬಿ ಟ್ವೆಲ್ವು ಕೂಡ ಇದರಲ್ಲಿ ತುಂಬ ಇರುತ್ತೆ ಅಂತ ಈ ನಡುವೆ ತುಂಬ ಹೇಳ್ತಾರೆ. ಹಲ್ಲಿಗೆ, ಮೂಲವ್ಯಾಧಿಗೆ, ವಸಡಿಗೆ, ಆಮೇಲೆ ವಾಕರಿಕೆ ಬರುವಂಥದ್ದಕ್ಕೆ ಎಲ್ಲ ಇದನ್ನು ಉಪಯೋಗಿಸ್ತಾರೆ. ಬರೀ ಪುಡಿ ಮಾಡಿ ಇಟ್ಕೊಳ್ತಾರೆ, ಹಾಗೂ ಮಾಡಬಹುದು. ನಾನು ಇವತ್ತು ಇದನ್ನು ರುಚಿಕರವಾಗಿರೋ ಹಾಗೆ ಸ್ವಲ್ಪ ಉಪ್ಪು ಮಸಾಲೆ ಎಲ್ಲ ಹಾಕಿದ್ದೀನಿ, ಅದರದ್ದು ಅಂಶ ನಮಗೆ ಸೇರಲಿ ಅಂತ. ನೋಡಿ, ಇಷ್ಟು ಒಣಗಿಸಿದ್ದೀನಿ. ಸ್ವಲ್ಪ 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 ಬಿಸಿಲಿನ ಮೇಲೆ ಸ್ವಲ್ಪ ಬಿಸಿ ಪಾತ್ರೆ ಮೇಲೆ ಇಟ್ಟು ಇಷ್ಟು ಒಣಗಿಸಿದ್ರೆ ಸಾಕು. ಇದನ್ನು ಊಟ ಆದಮೇಲೆ ಒಂದೊಂದರಂಗೆ ಸ್ವಲ್ಪ ದಿವಸ ತಿಂದರೆ ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತ ಹೇಳ್ತಾರೆ. ನಿಮಗೇನಾದರೂ ತೊಂದರೆ ಆದರೆ ಬಿಟ್ಬಿಡಿ. ನೋಡಿ, ಮಾವಿನ ಹಣ್ಣಿನ ಓಟೆನ ಈ ಥರ ಸ್ವಲ್ಪ ಸುಟ್ಟುಬಿಟ್ರೆ ಈ ಥರ ಅದರ ಒಳಗಡೆ ಬಿಡಿಸ್ಕೊಂಡ್ರೆ, ಇದ್ರ ಮೇಲೆ ಇನ್ನೂ ಒಂದು ಸಣ್ಣ ಸಿಪ್ಪೆ ಇರುತ್ತೆ, ಅದು ಬಿಡಿಸ್ಕೊಂಡ್ರೆ ಈ ಥರ ಇರುತ್ತೆ. ಇದನ್ನು ಕುಕ್ಕರಲ್ಲಿಟ್ಟು ಮೆತ್ತಗಾಗೋಕ್ಕೆ ಬೇಯಿಸ್ತಾ ಇದ್ದೀನಿ. ಇವಾಗ ಸುಟ್ಟಿದ್ದು ಏನಿದ್ರು ಇದನ್ನು ಬಿಡಿಸ್ಕೊಳ್ಳೋಕೆ ಮಾತ್ರ ಅಷ್ಟೇ, ಇದು ಮೆತ್ತಗಾಗಬೇಕು. ಇವಾಗ ನೋಡಿ, ಈ ಥರ ಬೆಂದಿರುತ್ತೆ ಇದು. ಈಗ ನೋಡಿ, ನಾಲ್ಕೈದು ವಾಟೆ ಇದ್ದದನ್ನೆಲ್ಲ ಬೇಯಿ ಬೇಯಿಸಿದ ಮೇಲೆ ಹೆಚ್ಕೊಂಡಿದ್ದೀನಿ. ಈ ಥರ ಮೆತ್ತಗಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆನೇ ಸೋಂಪು, ಮೆಂತ್ಯ ಮತ್ತು ಕಲೋಂಜಿ ಅಂತ ಇಲ್ಲದೆ ಇದ್ದರೆ ಹಾಕದೇ ಇದ್ದರೂ ಪರವಾಗಿಲ್ಲ. ಇದು ಓಂಕಾಳು ಮತ್ತು ಇದು ಜೀರಿಗೆ. ಇದಿಷ್ಟನ್ನು ತುಂಬ ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಸುಮಾರಾಗಿ ಸಣ್ಣ ಉರಿಲಿ ಹುರಿದು ಪುಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು, ಮಾಮೂಲಿ ಉಪ್ಪು ಮತ್ತು ಕಾಲ ನಮಕ್ ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಕೆ ಹಾಕ್ಕೊಳ್ಳೋಣ. ನೋಡಿ, ಈಗ ಚಿಟ ಚಿಟ ಅಂತಿದೆ. ಈಗ ಸಾಕು, ಒಲೆ ಆರಿಸಿರ್ತೀನಿ. ಅದೇ ಬಿಸಿಗೆ ಮತ್ತು ಒಂದು ಸ್ವಲ್ಪ ಆಗುತ್ತೆ. ಇದನ್ನು ಸ್ವಲ್ಪ ಕರಿಯಾದರೂ ಪರವಾಗಿಲ್ಲ, ನುಣ್ಣಗಾಗಬೇಕಂತೇನಿಲ್ಲ, ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಪುಡಿ ಮಾಡಿದ್ದೀವಿ. ಇವಾಗ ಇದಕ್ಕೆ ಇದನ್ನು ಹಾಕ್ಕೊಂಬಿಟ್ಟು ಮತ್ತೆ ಇದನ್ನು ಪುಡಿ ಮಾಡೋಣ. ನೋಡಿ, ಈ ಥರ ಆಗಿದೆ ಇವಾಗ. ನೋಡಿ, ಈ ಥರ ಈಗಂದರೆ ಮೆತ್ತಗೆ ಆಗುತ್ತೆ. ಇವಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ನಾವು ಪೂರ್ತಿ ಗುಂಡಿಗೆ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಈ ಥರ ಉದ್ದುದ್ದ ಸಣ್ಣಕ್ಕೆ ಈ ಥರ ಮಾಡ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಈ ಥರ ಉಂಡೆಗಳನ್ನ ಮಾಡಿಕೊಂಡು ಒಣಗಿಸ್ಕೊಳ್ಳೋಣ. ಎಷ್ಟಾದರೆ ಅಷ್ಟು, ಇಲ್ಲಾಂದರೆ ಸ್ವಲ್ಪ ಹೆಂಚಿನ ಮೇಲೆ ಇಟ್ಟು ಬಿಸಿ ಮಾಡಿ ಒಣಗಿಸ್ಕೋಬಹುದು. ತುಂಬ ಗರಿ ಗರಿ ಕಟ್ಟಿ ಕಟ್ಟಿ ಮುರಿದ್ರೆ ಟಕ್ ಅಂತ ಮುರಿಯೋಷ್ಟು ಒಣಗಿಸೋದೇನು ಅಗತ್ಯ ಇಲ್ಲ. ಹೊಸದು ಯಾವುದೇ ಪ್ರಯೋಗ ಮಾಡಿದ್ರೂ ನಮ್ಮ ಮೈಗೆ ಒಗ್ಗುತ್ತಾ ಇಲ್ವ ಅನ್ನೋದನ್ನು ಗಮನಿಸೋದು ಒಳ್ಳೆಯದು. ಇದನ್ನು ತಲೆ ಕೂದಲು ಕೂಡ ಕೊಬ್ಬರಿ ಎಣ್ಣೆಗೆ ನೆಲ್ಲಿಕಾಯಿ ಸಿಗದೇ ಇರೋ ಸೀಸನ್ನಲ್ಲಿ ಹಾಕಿ ಮಾಡ್ಕೊಳ್ಳೋದುಂಟು, ತುಂಬ ಒಳ್ಳೆಯದಿದೆ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಒಂದು ಮುಖ್ಯವಾದ ಕಿವಿ ಮಾತನ್ನು ಇವತ್ತು ಹೇಳಲೇಬೇಕು ಅಂತ ಇದ್ದೀನಿ.
ಈಗ ಹೊಸ ಹೊಸದಾಗಿ ಆ ಥರ ಇದು ಉಪಯೋಗಿಸ್ಬೋದು, ಅದು ಉಪಯೋಗಿಸ್ಬೋದು ಅಂತ ತುಂಬ ಬರ್ತಾ ಇದೆ. ನಾನು ಕೂಡ ಇದನ್ನು ಉಪಯೋಗಿಸಿದ್ದೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಕೆಲವೊಂದು ಉಪಯೋಗಿಸ್ತಿಲ್ಲ ಕೂಡ ಮಾಡಿ ತೋರಿಸೋವಂಥದ್ದು ಕೆಲವರಿಂದ ಆಗಿದೆ. ಆದರೆ ನಮ್ಮ ಮೈಗೆ ಇದು ಹೇಗೆ ಒಗ್ಗುತ್ತೆ ಅನ್ನೋದನ್ನು ನಾವೇ ಕಂಡು ಹಿಡ್ಕೋಬೇಕು. ಕೆಲವು ಸಲ ಡಾಕ್ಟ್ರು ಕೊಟ್ಟಿದ್ದ ಔಷಧಿ ಕೂಡ ನಮಗೆ ಒಗ್ಗೋದಿಲ್ಲ. ಆದ್ದರಿಂದ ಯಾರೇ ಏನೇ ತೋರಿಸಿದ್ರು, ನಾನೇ ತೋರಿಸಿದ್ರು ಕೂಡ ನೀವು ಸ್ವಲ್ಪ ಪ್ರಮಾಣದಲ್ಲಿ ಮೊದಲು ಉಪಯೋಗಿಸಿ ನೋಡಿ, ಆಮೇಲೆ ನಿಮಗೆ ಅದು ಒಗ್ಗುತ್ತೆ, ಉಪಯೋಗ ಆಗುತ್ತೆ ಅಂದರೆ ಮಾತ್ರ ನೀವು ಧಾರಾಳವಾಗಿ ಉಪಯೋಗಿಸಿ. ಇದೇ ಆಗಲ್ಲ, ಯಾವುದೇ ಆಗಲಿ, ಇದು ಮಾತ್ರ ನನ್ನ ಸವಿನಯ ವಿನಂತಿ. ಇದನ್ನು ಈ ವಿಷಯವನ್ನು ಎಲ್ರಿಗೂ ತಿಳಿಸಿ, ಈ ಮೂಲಕ ಇದನ್ನು ಸ್ಪ್ರೆಡ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದುವರೆಗೂ ನೀವು ನನ್ನ ಚಾನಲ್ನ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ ಜನ ಕಾಮೆಂಟ್ಸು ಮಾಡಿದ್ದೀರಾ, ತುಂಬ ಧನ್ಯವಾದಗಳು ಎಲ್ರಿಗೂ ಕೂಡ. ಈ ವಿಷಯನ ಕೂಡ ಎಲ್ರಿಗೂ ಹೇಳಿ ಅಂತ ನಾನು ಹೇಳ್ತೀನಿ.